ರಾಜ್ಯದ ಉತ್ತರ ಭಾಗದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿರುವ ಬಸವಸಾಗರ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದ್ದು, ಪರಿಣಾಮ ಯಾದಗಿರಿ ಹಾಗೂ ರಾಯಚೂರಿಗೆ ಸಂಪರ್ಕ ಕಲ್ಪಿಸುವ ಕೌಳ್ಳೂರು ಸೇತುವೆ ಜಲಾವೃತವಾಗಿದೆ. ಪ್ರವಾಹ ಪರಿಸ್ಥಿತಿ ನಿರ್ವಹಣೆಗೆ ಜಿಲ್ಲಾಡಳಿತ ಸಜ್ಜಾಗಿದ್ದು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುತ್ತಿದೆ.
ನಾರಾಯಣಪುರ ಡ್ಯಾಮಿಂದ ನೀರಿನ ಪ್ರ ನೀರಿನ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಕೊಳ್ಳೂರು ಬ್ರಿಡ್ಜ್ ನೀರಿಗೆ ಚಾಲನೆ ನೀಡಿದ್ದು, ದಯವಿಟ್ಟು ಸಾರ್ವಜನಿಕರು ಯಾರೂ ಸಹ ನದಿ ದಂಡೆಗೆ ತೆರಳಬಾರ್ದು ಮತ್ತು ಕುರಿಗಾರರು ಇರ್ಬೋದು ಅಥವಾ ಮೀನುಗಾರರು ಇರ್ಬೋದು, ಕುರಿ ಮೇಯಕ್ಕೆ ಮೀನು ಹಿಡಿಯೋಕ್ಕೆಂದು ನದಿಗೆ ಹೋಗುವಂಥ ಅಭ್ಯಾಸ ಇರುವವರು ದಯವಿಟ್ಟು ತಾವು ಯಾರೂ ನದಿ ದಂಡೆಗೆ ಹೋಗಬಾರ್ದು.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ, ಹೆಚ್ಚಿನ ಪ್ರಮಾಣದ ನೀರು ಬಿಡುಗಡೆ ಮಾಡಿರುವ ಕಾರಣ ಕೌಳ್ಳೂರ ಸೇತುವೆ ಮುಳುಗಡೆ ಸಾಧ್ಯತೆಯಿದ್ದು, ವಾಹನ ಸಂಚಾರ ನಿಷೇಧಿಸಲಾಗಿದೆ. ಪರ್ಯಾಯ ರಸ್ತೆ ಮಾರ್ಗವನ್ನು ಸಂಚಾರಕ್ಕೆ ಸೂಚಿಸಲಾಗಿದೆ. ಸಾರ್ವಜನಿಕರಲ್ಲಿ ಪ್ರವಾಹ ಮುನ್ನೆಚ್ಚರಿಕೆ ಕುರಿತು ಅರಿವು ಮೂಡಿಸಲಾಗಿದ್ದು, ಸಂಭವನೀಯ ಪರಿಸ್ಥಿತಿ ನಿರ್ವಹಣೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಮತ್ತು ಅಲ್ಲಿಂದ ಸತತವಾಗಿ ವೆಹಿಕಲ್ ಮೂಲಕ ಹೋಗುವವರೂ ಸಹ ದಯವಿಟ್ಟು ತಾವು ಆಲ್ಟರ್ನೇಟ್ ರೂಟನ್ನು ಬಳಸಿ ತಮ್ಮ ನೇರ ಸಂಪರ್ಕವನ್ನು ಹೊಂದಬಹುದಾಗಿದೆ. ಸೊ ಹಾಗಾಗಿ ಜನರೆಲ್ಲರೂ ಎಚ್ಚರಿಕೆ ವಹಿಸಬೇಕಂತ ಜಿಲ್ಲಾಡಳಿತದಿಂದ ತಮ್ಮೆಲ್ಲರನ್ನೂ ಕೋರ್ಕೊಳ್ತೇನೆ.